ನಮಸ್ಕಾರ, Ritam Kannada ದಲ್ಲಿ ಇದು ವಾರದ ವಿಚಾರ. ಸೈಬರ್ ವಂಚನೆಗಾಗಿ ಸೈಬರ್ ಅಪರಾಧಿಗಳು ಹಲವು ವಿಧಾನಗಳನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಅವುಗಳಲ್ಲಿ ಒಂದು A P K ಫೈಲ್ ಕಳುಹಿಸೋ ಮೂಲಕ ಮಾಡಲಾಗುವಂತಹ ಮೋಸ. ಇದನ್ನ ವಿವಿಧ ರೀತಿಯಲ್ಲಿ ಮಾಡಲಾಗ್ತಾ ಇದೆ. ಇವತ್ತಿನ ಸಂಚಿಕೆಯಲ್ಲಿ ನಾವು ಈ ಬಗ್ಗೆ ಹಾಗೇನೆ WhatsApp ಹ್ಯಾಕ್ ಹಾಗೂ Q R code scam ಬಗ್ಗೆಗೂ ಕೂಡ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಳ್ಳೋಣ. ಕೇವಲ ಆ ಒಂದು ಕ್ಲಿಕ್ ನಮ್ಮ ಖಾತೆಯನ್ನ ಪೂರ್ತಿ ಖಾಲಿ ಮಾಡಿ ಬಿಡಬಹುದು. ಯಾಕಂದ್ರೆ ಆ ಲಿಂಕ್ಗಳಲ್ಲಿ A P K ಫೈಲ್ ಅಂದ್ರೆ ಆಂಡ್ರಾಯ್ಡ್ ಪ್ಯಾಕೇಜ್ ಕಿಟ್ ಅಡಗಿರುತ್ತೆ. ಈ A P K ಫೈಲ್ ಅಂದ್ರೆ ಏನು? ವಾಸ್ತವವಾಗಿ A P K ಫೈಲ್ ಒಂದು ರೀತಿಯ ಸ್ಪೈವೇರ್ ಆಗಿದ್ದು, ಇದು ಆಂಡ್ರಾಯ್ಡ್ ಆಪರೇಟಿಂಗ್ ಸಿಸ್ಟಮ್ನಲ್ಲಿ ಮಾತ್ರ ಕಾರ್ಯನಿರ್ವಹಿಸುತ್ತೆ. A P K ಫೈಲ್ಗಳು ವೈರಸ್ಗಳಿಂದ ಹಿಡಿದು ಮಾಲ್ವೇರ್ಗಳವರೆಗೆ ಯಾವುದನ್ನಾದ್ರೂ ಕೂಡ ಒಳಗೊಂಡಿರಬಹುದು. ಇದರಿಂದಾಗಿ ನಿಮ್ಮ ಫೋನ್ನ ನಿಯಂತ್ರಣ ಸೈಬರ್ ಅಪರಾಧಿಗಳ ಕೈಗೆ ಹೋಗುತ್ತೆ. ಈ ಸೈಬರ್ ಅಪರಾಧಿಗಳು ವಿವಿಧ ಕಾರಣಗಳನ್ನು ನೀಡಿ ಮತ್ತು ನೆಪಗಳನ್ನು ನೀಡಿ ಈ ಫೈಲ್ಗಳನ್ನು ಡೌನ್ಲೋಡ್ ಮಾಡಿಕೊಳ್ಳಲು ನಿಮ್ಮನ್ನ ಒತ್ತಾಯಿಸ್ತಾರೆ. ಕಾಲ ಬದಲಾದ ಹಾಗೆ ವಿಧಾನಗಳು ಕೂಡ ಬದಲಾಗ್ತವೆ. ಒಂದು ಕಾಲದಲ್ಲಿ ಮದುವೆಯ ಆಮಂತ್ರಣ ಪತ್ರಗಳನ್ನು ವೈಯಕ್ತಿಕವಾಗಿ ಹೋಗಿ ಕೊಡ್ಲಾಗ್ತಾ ಇತ್ತು. ಆದರೆ ಈಗ ಜಗತ್ತು ಡಿಜಿಟಲ್ ಆಗಿರೋದ್ರಿಂದ ಮದುವೆಯ ಕಾರ್ಡ್ಗಳನ್ನು ಸಹ ಡಿಜಿಟಲ್ ರೂಪದಲ್ಲಿ ಕಳುಹಿಸಲಾಗ್ತಾ ಇದೆ. ಆದರೆ ಈಗ ಸೈಬರ್ ಅಪರಾಧಿಗಳು ಈ ಮದುವೆಯ ಆಮಂತ್ರಣ ಪತ್ರಗಳನ್ನೇ ಆಯುಧಗಳನ್ನಾಗಿ ಬಳಸ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಪಿ ಎಂ ಕಿಸಾನ್ ಯೋಜನೆ, ಪಿ ಎಂ ಆವಾಸ್ ಯೋಜನೆಯ ಹೆಸರಿನಲ್ಲೂ ಕೂಡ ಜನರಿಗೆ ಫಾರ್ಮ್ಗಳನ್ನು ಕಳುಹಿಸಲಾಗ್ತಾ ಇದೆ. ನಾವು ಅದನ್ನ ಡೌನ್ಲೋಡ್ ಮಾಡಿದ ತಕ್ಷಣ ನಮ್ಮ ಮೊಬೈಲ್ ಫೋನ್ ಹ್ಯಾಕರ್ಗಳ ನಿಯಂತ್ರಣಕ್ಕೆ ಬರುತ್ತೆ. ಅಂದಹಾಗೆ ಹ್ಯಾಕರ್ಗಳು WhatsApp ನಂಬರ್ಗಳನ್ನು ಹ್ಯಾಕ್ ಮಾಡಿ ಬೇರೆಯವರ ಹೆಸರಿನಲ್ಲಿ ಸಂದೇಶಗಳನ್ನು ಕಳುಹಿಸೋದು ಹಲವು ಸಂದರ್ಭಗಳಲ್ಲಿ ಕಂಡುಬಂದಿದೆ. ಆಗ ಜನರು ಅದು ತಮ್ಮ ಪರಿಚಯದವರಿಂದಲೇ ಬಂದ ಸಂದೇಶ ಅಂತ ಭಾವಿಸಿ ಅದನ್ನ ಓಪನ್ ಮಾಡಿ ಸಿಕ್ಕಿಬೀಳ್ತಾರೆ. ಇದನ್ನ ತಪ್ಪಿಸೋದಕ್ಕೆ ನಾವು WhatsAppಗೆ ಟೂ ಸ್ಟೆಪ್ ವೆರಿಫಿಕೇಶನ್ ಅನ್ನ ಅಳವಡಿಸ್ಕೊಳ್ಬೇಕು. ಹಾಗಾದ್ರೆ ನಿಮ್ಮ WhatsApp ಖಾತೆಯನ್ನ ಹ್ಯಾಕ್ ಆಗದ ಹಾಗೆ ರಕ್ಷಿಸೋದು ಹೇಗೆ ಅಂತ ನೋಡೋಣ. WhatsAppನ ಸೆಟ್ಟಿಂಗ್ ಅನ್ನ ತೆರೆಯಿರಿ, ಅಕೌಂಟ್ ಅನ್ನೋ ಆಪ್ಷನ್ ಅನ್ನ ಟ್ಯಾಪ್ ಮಾಡಿ, ಟೂ ಸ್ಟೆಪ್ ವೆರಿಫಿಕೇಶನ್ ಆಯ್ಕೆ ಮಾಡಿ, ಎನೇಬಲ್ ಟ್ಯಾಪ್ ಮಾಡಿ ನಿಮ್ಮ ಆಯ್ಕೆಯ ಪಿನ್ ಅನ್ನ ನಮೂದಿಸಿ. ಬಳಿಕ ನಿಮ್ಮ ಪಿನ್ ಅನ್ನ ದೃಢೀಕರಿಸಿ, ನಿಮ್ಮ ಇಮೇಲ್ ವಿಳಾಸವನ್ನ ನಮೂದಿಸಿ ಮತ್ತು ದೃಢೀಕರಿಸಿ. ಈ ಟೂ ಸ್ಟೆಪ್ ವೆರಿಫಿಕೇಶನ್ ಇಂದ ಆಗೋ ಉಪಯೋಗ ಏನು ಅಂತ ಕೇಳೋದಾದ್ರೆ, ನೀವು ಬೇರೆ ಸಾಧನ ಅಥವಾ ಸ್ಮಾರ್ಟ್ಫೋನ್ನಲ್ಲಿ WhatsApp ಅನ್ನ ಆಕ್ಟಿವೇಟ್ ಮಾಡೋಕೆ ಹೊರಟಾಗ ಆ ಆರು ಅಂಕಿಯ ಕೋಡನ್ನು ನಮೂದಿಸಬೇಕಾಗತ್ತೆ. ಈ ರೀತಿಯಾಗಿ ಯಾವುದೇ ಹ್ಯಾಕರ್ ನಿಮ್ಮ ಸಂಖ್ಯೆ ಅಥವಾ ನಿಮ್ಮ WhatsApp ಖಾತೆಗೆ ಲಾಗಿನ್ ಆಗಿ ಅದರಿಂದ ಇತರ ಜನರಿಗೆ ಸಂದೇಶ ಕಳುಹಿಸೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಇನ್ನೊಂದು ಡಿವೈಸ್ನಲ್ಲಿ ಲಾಗಿನ್ ಪ್ರಯತ್ನ ನಡೆದಾಗ ನೀವಿಬ್ಬರೂ ಕೂಡ ಒಂದೇ ಸಮಯದಲ್ಲಿ WhatsApp ಲಾಗೌಟ್ ಆಗ್ತೀರಾ. ನಂತರ ಮತ್ತೆ ನೀವು WhatsApp ಅನ್ನ ಆಕ್ಟಿವೇಟ್ ಮಾಡೋದಕ್ಕೆ ಆ ವೆರಿಫಿಕೇಶನ್ ಕೋಡನ್ನು ನಮೂದಿಸಲೇಬೇಕಾಗತ್ತೆ. ಇದು WhatsApp ಖಾತೆಯನ್ನ ಸುರಕ್ಷಿತವಾಗಿಡೋದು ಮಾತ್ರ ಅಲ್ಲ, ಮುಂದೆ ಯಾವತ್ತಾದ್ರೂ ಅಕೌಂಟ್ ರಿಕವರಿ ಮಾಡ್ಕೋಬೇಕು ಅಂದ್ರೂ ಕೂಡ ಇದರಿಂದ ಸುಲಭ ಆಗತ್ತೆ. ಅಂದಹಾಗೆ ನಿಮ್ಮ ಟೂ ಸ್ಟೆಪ್ ವೆರಿಫಿಕೇಶನ್ ಪಿನ್ ಮತ್ತು ಆಕ್ಟಿವೇಶನ್ ಒ ಟಿ ಪಿಯನ್ನು ಮಾತ್ರ ಯಾರೊಂದಿಗೂ ಹಂಚ್ಕೊಳ್ಬೇಡಿ. ಹಾಗೆಯೇ WhatsApp ನಲ್ಲಿ ನೀವು ಬಳಸಬಹುದಾದಂತಹ ಇನ್ನೊಂದು ಫೀಚರ್ ಇದೆ. WhatsApp ನ ಸೆಟ್ಟಿಂಗ್ಗೆ ಹೋಗಿ, ಪ್ರೈವಸಿಗೆ ಹೋಗಿ, ಸ್ಕ್ರೋಲ್ ಡೌನ್ ಮಾಡಿ, ಕಾಲ್ಸ್ಗೆ ಹೋಗಿ ಮತ್ತು ಸೈಲೆನ್ಸ್ ಅನ್ನೋನ್ ಕಾಲರ್ಸ್ ಆಯ್ಕೆಯನ್ನ ಸಕ್ರಿಯಗೊಳಿಸಿ. ಇದು ಅಪರಿಚಿತ ಜನರ ಕರೆಗಳು ನಿಮಗೆ ತೊಂದರೆ ನೀಡೋದನ್ನು ತಡೆಯುತ್ತೆ. ಆದಾಗ್ಯೂ ನೀವು ಈ ಕರೆಗಳನ್ನು ಕಾಲರ್ಸ್ ಟ್ಯಾಬ್ ಅಥವಾ ನೋಟಿಫಿಕೇಶನ್ಗಳಲ್ಲಿ ಬೇಕಾದರೆ ಕಾಣಬಹುದು. ಇನ್ನು ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನು ನೋಡೋಣ. ಯಾವುದೇ A P K ಫೈಲ್ ಬಂದರೆ ಅದನ್ನು ಡೌನ್ಲೋಡ್ ಮಾಡಲು ಹೋಗಬಾರ್ದು. ಈ ಮಾಲ್ವೇರ್ ಅಪ್ಲಿಕೇಶನ್ ಕೆಲವೊಮ್ಮೆ ಕೆಲವು ದಿನಗಳವರೆಗೆ ಸುಮ್ಮನೆ ಇರುತ್ತೆ ಮತ್ತು ಸದ್ದಿಲ್ಲದೆ ನಮ್ಮ ಫೋನ್ನಿಂದ ವೈಯಕ್ತಿಕ ಮಾಹಿತಿಯನ್ನು ಹ್ಯಾಕರ್ಗಳ ಕ್ಲೌಡ್ಗೆ ಕಳುಹಿಸ್ತಾನೆ ಇರುತ್ತೆ. ನಂತರ ಮೊಬೈಲ್ನಲ್ಲಿ ಮತ್ತೊಂದು ಅಪ್ಲಿಕೇಶನನ್ನು ಇನ್ಸ್ಟಾಲ್ ಮಾಡಿಬಿಡುತ್ತೆ. ಅದು ಎಷ್ಟು ಗೌಪ್ಯವಾಗಿರುತ್ತೆ ಅಂದರೆ ಅದರ ಐಕಾನ್ ಕೂಡ ನಮಗೆ ಗೋಚರಿಸೋದಿಲ್ಲ. ಈ ಅಪ್ಲಿಕೇಶನ್ ನಿಧಾನವಾಗಿ ಮೊಬೈಲನ್ನು ಹ್ಯಾಕ್ ಮಾಡುತ್ತೆ ಮತ್ತು ಹಲವು ನಿರ್ಬಂಧಗಳನ್ನು ವಿಧಿಸುತ್ತೆ. ಆದ್ದರಿಂದ ಜಾಗರೂಕರಾಗಿರಿ ಮತ್ತು ಯಾವುದೇ ಅನುಮಾನಾಸ್ಪದ ಲಿಂಕ್ಗಳು ಅಥವಾ ಎ ಪಿ ಕೆ ಫೈಲ್ಗಳನ್ನು ಡೌನ್ಲೋಡ್ ಮಾಡಲು ಹೋಗದಿರಿ. ಕೊರಿಯರ್ ಡೆಲಿವರಿ ಮಾಹಿತಿ, ಮದುವೆ ಅಥವಾ ಸೆಮಿನಾರ್ ಆಮಂತ್ರಣಗಳು ಅಥವಾ ಇನ್ವಾಯ್ಸ್ಗಳು ಮತ್ತು ಕ್ರೆಡಿಟ್ ಕಾರ್ಡ್ ಬಿಲ್ಲುಗಳು ಇತ್ಯಾದಿಗಳ ಹೆಸರಿನಲ್ಲಿ ಹ್ಯಾಕರ್ಗಳು ನಮಗೆ ನಿರಂತರವಾಗಿ ಸಂದೇಶಗಳನ್ನು ಕಳುಹಿಸ್ತಾನೆ ಇರ್ತಾರೆ. ಅವುಗಳ ಮೇಲೆ ಕ್ಲಿಕ್ ಮಾಡುವಂತೆ ಮಾಡಿ ನಮ್ಮನ್ನು ಮೋಸಗೊಳಿಸ್ತಾರೆ. ಒಂದು ವೇಳೆ ನಾವು ಕ್ಲಿಕ್ ಮಾಡಿದೆ ಬಂದರೆ ತಕ್ಷಣ ಆ ಫೈಲ್ ನಮ್ಮ ಫೋನ್ಗೆ ಹಾನಿಕಾರಕವಾಗಬಹುದು ಅನ್ನುವ ಎಚ್ಚರಿಕೆ ಸಂದೇಶ ಬರುತ್ತೆ. ಇದು camera, S M S, location, contacts, storage ಇತ್ಯಾದಿಗಳಿಗೂ ಕೂಡ ಪರ್ಮಿಷನನ್ನು ಕೇಳುತ್ತೆ. ಅದೆಲ್ಲಕ್ಕೂ ಅಪ್ರೂವ್ ಕೊಟ್ಟು ಇನ್ಸ್ಟಾಲ್ ಮಾಡಿದ ನಂತರ ನಮ್ಮ ಇ ಕಾಮರ್ಸ್ ಅಪ್ಲಿಕೇಶನ್ಗಳಲ್ಲಿ ಸ್ಟೋರ್ ಆಗಿರುವಂತಹ ಕ್ರೆಡಿಟ್ ಅಥವಾ ಡೆಬಿಟ್ ಕಾರ್ಡ್ ವಿವರಗಳು ಸೇರಿದ ಹಾಗೆ ನಮ್ಮ ಎಲ್ಲ ವೈಯಕ್ತಿಕ ಮಾಹಿತಿಗೆ ಹ್ಯಾಕರ್ಸ್ ಪ್ರವೇಶವನ್ನು ಪಡೀತಾರೆ. ಒಂದು ವೇಳೆ ಅರಿಯದೆ ಇನ್ಸ್ಟಾಲ್ ಮಾಡಿ ಆಮೇಲೆ ಹಾಗೆ ಮಾಡಬಾರ್ದಿತ್ತು ಅಂತ ಗೊತ್ತಾದಾಗ ಏನು ಮಾಡಬಹುದು ಅಂತ ಕೇಳೋದಾದರೆ, ಆ ಅಪ್ಲಿಕೇಶನನ್ನು ತಕ್ಷಣ ಅನ್ಇನ್ಸ್ಟಾಲ್ ಮಾಡಿ. ಆದಾಗ್ಯೂ ಇದರ ನಂತರವೂ ಅಪರಾಧಿಗಳಿಗೆ ಅದಾಗಲೇ ಸಿಕ್ಕಿರುವಂತಹ ಡೇಟಾವನ್ನು ನಾವು ಮರಳಿ ಪಡೆಯೋಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ವೈಯಕ್ತಿಕ ಮಾಹಿತಿ ಮತ್ತು ಬ್ಯಾಂಕಿಂಗ್ ಸೇವೆಗಳಿಗೆ ಸಂಬಂಧಿಸಿದ ಪಾಸ್ವರ್ಡ್ಗಳು ಇತ್ಯಾದಿಗಳನ್ನು ತಕ್ಷಣ ಬದಲಾಯಿಸಿಬಿಡಬೇಕು. ಸೈಬರ್ ಲೋಕದ ಇನ್ನೊಂದು ಕರಾಳ ಮುಖ ಅಂದರೆ Q R code scam.
Q R code ಅಂದರೆ ಕ್ವಿಕ್ ರೆಸ್ಪಾನ್ಸ್, ಅರ್ಥಾತ್ ತ್ವರಿತವಾಗಿ ಪ್ರತಿಕ್ರಿಯಿಸೋದು. ಆದರೆ ಈ ಆತುರ ಕೆಲವೊಮ್ಮೆ ಮಾರಕವೂ ಆಗಬಹುದು. ಇದರಲ್ಲಿ ನಕಲಿ ಕ್ಯೂ ಆರ್ ಕೋಡ್ ಮೂಲಕ ವಂಚನೆ ಮಾಡಲಾಗುತ್ತೆ. ಆನ್ಲೈನ್ ಪಾವತಿ ಮಾಡೋದಾಗ್ಲಿ ಅಥವಾ ಯಾವುದೇ ಸೇವೆಯನ್ನು ಪಡೆಯೋದಾಗ್ಲಿ ನೀವು ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿ ತಕ್ಷಣ ಪಾವತಿ ಮಾಡಬಹುದು. ಆದರೆ ಕ್ಯೂ ಆರ್ ಕೋಡ್ ಸ್ಕ್ಯಾಮ್ನಲ್ಲಿ ಏನಾಗುತ್ತೆ ಅಂತ ಕೇಳಿದರೆ, ನಿಜವಾದ ಕ್ಯೂ ಆರ್ ಕೋಡ್ಗೆ ನಕಲಿ ಕೋಡನ್ನು ಸೇರಿಸಲಾಗಿರುತ್ತೆ. ಇದಾದ ನಂತರ ಯಾರಾದರೂ ಆ ಕ್ಯೂ ಆರ್ ಕೋಡನ್ನು ಸ್ಕ್ಯಾನ್ ಮಾಡಿದಾಗ ಅದು ಅವರನ್ನ ನಕಲಿ ವೆಬ್ಸೈಟ್ಗೆ ಕರೆದೊಯ್ಯುತ್ತೆ. ಫಿಶಿಂಗ್ ವೆಬ್ಸೈಟ್ಗಳು ವೈಯಕ್ತಿಕ ಮಾಹಿತಿಯನ್ನು ಕದಿಯುವ ಮೂಲಕ ಬ್ಯಾಂಕ್ ಖಾತೆಯನ್ನು ಖಾಲಿ ಮಾಡಬಹುದು ಅಥವಾ ಫೋನ್ನಲ್ಲಿ ಮಾಲ್ವೇರ್ಗಳನ್ನು ಸ್ಥಾಪಿಸುವ ಮೂಲಕ ಫೋನನ್ನು ಹ್ಯಾಕ್ ಮಾಡಬಹುದು. ಅಥವಾ ಈ ವಂಚಕರು ಪಾವತಿ ಸೈಟ್ಗಳು, ಸಾಮಾಜಿಕ ಮಾಧ್ಯಮ ಖಾತೆಗಳನ್ನು ಪ್ರವೇಶಿಸಲು ಅಥವಾ ಇಮೇಲ್ನಿಂದ ಸಂದೇಶಗಳನ್ನು ಕಳುಹಿಸಲು ಕೂಡ ಈ ನಕಲಿ ಕ್ಯೂ ಆರ್ ಕೋಡನ್ನು ಬಳಸಬಹುದು. ಈಗಂತೂ ಅಂಗಡಿಗಳಲ್ಲಿ ಹಲವು ಕ್ಯೂ ಆರ್ ಕೋಡ್ಗಳು ಇರೋದನ್ನ ನೀವು ಗಮನಿಸಿರಬಹುದು. ವಂಚಕರು ಇವುಗಳ ನಡುವೆ ನಕಲಿ ಕೋಡ್ಗಳನ್ನು ಅಂಟಿಸ್ತಾರೆ ಅಥವಾ ಮೂಲ ಕೋಡ್ಗಳ ಮೇಲೆ ನಕಲಿ ಕ್ಯೂ ಆರ್ ಕೋಡ್ಗಳನ್ನು ಹಾಕ್ತಾರೆ. ಅಥವಾ ಅವರು ಎಸ್ ಎಂ ಎಸ್ ಅಥವಾ ಇಮೇಲ್ ಮೂಲಕ ಫಿಶಿಂಗ್ ಲಿಂಕ್ಗಳ ಬದಲಿಗೆ ಕ್ಯೂ ಆರ್ ಕೋಡ್ಗಳನ್ನೇ ಕಳುಹಿಸ್ತಾ ಇದ್ದಾರೆ. ಬಳಕೆದಾರರು ಈ ಕೋಡ್ಗಳನ್ನು ಸ್ಕ್ಯಾನ್ ಮಾಡಿದ ತಕ್ಷಣ ಅವರು ವಂಚನೆಗೆ ಬಲಿಯಾಗ್ತಾರೆ. ಆದ್ದರಿಂದ ಯಾವಾಗಲೂ ಮೊದಲು ಯು ಪಿ ಐ ವಿಳಾಸ ಮತ್ತು ಸ್ವೀಕರಿಸುವವರ ಹೆಸರನ್ನ ಪರಿಶೀಲಿಸಿಕೊಳ್ಬೇಕು. ಇಮೇಲ್ನಲ್ಲಿ ಕ್ಯೂ ಆರ್ ಕೋಡ್ ಇದ್ದರೆ ಅದನ್ನ ಅಪಾಯಕಾರಿ ಅಂತಲೇ ಪರಿಗಣಿಸಬೇಕು. ಅಂಗಡಿಯಲ್ಲಿ ಕ್ಯೂ ಆರ್ ಕೋಡ್ ಸ್ಕ್ಯಾನ್ ಮಾಡುವಾಗ ಆತುರ ಪಡಬಾರ್ದು. ಮೊದಲು ಅದು ಅಂಗಡಿಯವರ ಹೆಸರಿನಲ್ಲಿಯೇ ಇದೆಯೋ ಇಲ್ವೋ ಅನ್ನೋದನ್ನ ಪರಿಶೀಲಿಸಿ ಆಮೇಲೆ ಪೇಮೆಂಟ್ ಮಾಡಬೇಕು. ಕ್ಯೂ ಆರ್ ಕೋಡ್ ಸ್ಕ್ಯಾಮ್ನ ಕೆಲವು ಉದಾಹರಣೆಗಳು ಹೀಗಿವೆ ನೋಡಿ. ಐಜ್ವಾಲ್ನ ಪೆಟ್ರೋಲ್ ಪಂಪ್ನ ಮಾಲೀಕರೊಬ್ಬರು ಈ ಬಗ್ಗೆ ದೂರನ್ನ ದಾಖಲಿಸಿದ್ರು. ವ್ಯಕ್ತಿಯೊಬ್ಬ ತನ್ನ ಗೂಗಲ್ ಪೇ ಅಕೌಂಟ್ನ ಕ್ಯೂ ಆರ್ ಕೋಡನ್ನು ಮುದ್ರಿಸಿ ಅದನ್ನ ಪೆಟ್ರೋಲ್ ಪಂಪ್ನ ಕ್ಯೂ ಆರ್ ಕೋಡ್ ಮೇಲೆ ಅಂಟಿಸಿಟ್ಟಿದ್ದ. ಅಹಮದಾಬಾದ್ನ ಪ್ರಸಿದ್ಧ ಪೇಂಟ್ ಕಂಪನಿಯೊಂದು ಕ್ಯೂ ಆರ್ ಕೋಡ್ ಸ್ಕ್ಯಾಮ್ನಿಂದಾಗಿ ನಲವತ್ತು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿ ವಂಚನೆಗೆ ಒಳಗಾಯಿತು. ನಕಲಿ ಕ್ಯೂ ಆರ್ ಕೋಡ್ಗಳನ್ನು ಬಳಸಿಕೊಂಡು ಮೂವತ್ತೈದು ವಿವಿಧ ಬ್ಯಾಂಕ್ ಖಾತೆಗಳಿಗೆ ಹಣವನ್ನು ವರ್ಗಾಯಿಸುವ ಮೂಲಕ ಗುತ್ತಿಗೆದಾರನೊಬ್ಬ ಆ ಕಂಪನಿಗೆ ಲಕ್ಷಾಂತರ ರೂಪಾಯಿ ವಂಚಿಸಿದ್ದ. ಈ ರೀತಿಯ ಕ್ಯೂ ಆರ್ ಕೋಡ್ ವಂಚನೆಗಳನ್ನು ತಪ್ಪಿಸಲು ಕೋಡನ್ನು ಸ್ಕ್ಯಾನ್ ಮಾಡಿ ಪಿನ್ ನಮೂದಿಸುವ ಮೊದಲು ಪಾವತಿ ಯಾವ ಖಾತೆಗೆ ಹೋಗ್ತಾ ಇದೆ ಅನ್ನೋದನ್ನ ಚೆಕ್ ಮಾಡ್ಕೊಳ್ಳಿ. ಅನುಮಾನಾಸ್ಪದ ಕ್ಯೂ ಆರ್ ಕೋಡನ್ನು ಗೂಗಲ್ ಲೆನ್ಸ್ ಬಳಸಿ ಸಹ ಗುರುತಿಸಬಹುದು. ಕ್ಯೂ ಆರ್ ಕೋಡ್ ಅಸ್ಪಷ್ಟವಾಗಿದ್ರೆ ಅದನ್ನ ಸ್ಕ್ಯಾನ್ ಮಾಡೋಕೆ ಹೋಗಬೇಡಿ. ಅಂಗಡಿ ಮಾಲೀಕರು ಪ್ರತಿದಿನ ಅಂಗಡಿಯಲ್ಲಿ ನಿಮ್ಮ ಕ್ಯೂ ಆರ್ ಕೋಡನ್ನು ಪರಿಶೀಲಿಸಿಕೊಳ್ಳಿ. ಕ್ಯೂ ಆರ್ ಕೋಡನ್ನು ಅಂಗಡಿಯೊಳಗೆ ಇರಿಸಿ ಮತ್ತು ಪಾವತಿಯ ಸಮಯದಲ್ಲಿ ಗ್ರಾಹಕರ ಬಳಿ ಹೆಸರನ್ನ ಕನ್ಫರ್ಮ್ ಮಾಡಿಕೊಳ್ಳಿ.
ಒಂದು ವೇಳೆ ನೀವು ಸೈಬರ್ ವಂಚನೆಗೆ ಒಳಗಾದರೆ ತಕ್ಷಣ ಒನ್ ನೈನ್ ತ್ರೀ ಝೀರೋಗೆ ಕರೆ ಮಾಡಿ ನಿಮ್ಮ ದೂರನ್ನು ನೋಂದಾಯಿಸಿ ಮತ್ತು cyber crime dot G O V dot in ಪೋರ್ಟಲ್ಗೆ ಭೇಟಿ ನೀಡಿ ಇಲ್ಲಿಯೂ ಕೂಡ ನಿಮ್ಮ ದೂರನ್ನು ದಾಖಲಿಸಿ ಅಥವಾ ಸೈಬರ್ ಪೊಲೀಸ್ ಠಾಣೆಗೆ ಹೋಗಿ ಅಲ್ಲಿಯೂ ಕೂಡ ದೂರನ್ನು ದಾಖಲಿಸಬಹುದು. ಈ ರೀತಿ ಕಂಪ್ಲೇಂಟ್ ಮಾಡೋದು ಅತಿ ಅಗತ್ಯ. ಯಾಕಂದ್ರೆ ನಿಮಗೆ ಏನಾದರೂ ವಂಚನೆ ಆಗಿದೆ ಅಂತ ನೀವು ವರದಿ ಮಾಡಿದಾಗ ಅದರ ಆಧಾರದ ಮೇಲೆ ಈ ಸೈಬರ್ ಅಪರಾಧಿಗಳ ಆಲೋಚನಾ ಕ್ರಮವನ್ನು ಕಂಡುಹಿಡಿಯಲು ಪೊಲೀಸರಿಗೆ ಸಹಾಯ ಆಗತ್ತೆ. ಇದರಿಂದ ಮತ್ತಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳಬಹುದು. ಅಪರಾಧ ಪತ್ತೆ ಮಾತ್ರ ಅಲ್ಲ, ಎಲ್ಲರ ಸುರಕ್ಷತೆಗೂ ಕೂಡ ಅದು ಸಹಕಾರಿಯಾದೀತು. ಈ ಎಲ್ಲ ಮಾಹಿತಿಗಳು ನಿಮಗೆ ಉಪಯುಕ್ತ ಅಂತ ಅನಿಸಿದ್ರೆ ಖಂಡಿತ ಇದನ್ನ ನಿಮ್ಮ ಸ್ನೇಹಿತರಿಗೆ, ಬಂಧು ಬಳಗದವರಿಗೆ ಶೇರ್ ಮಾಡಿ. ಹಾಗೇನೆ ಇನ್ನಷ್ಟು ಉತ್ತಮ ಮಾಹಿತಿಪೂರ್ಣ ಕಾರ್ಯಕ್ರಮಗಳಿಗಾಗಿ ನಮ್ಮ Ritam Kannada ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.